ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಂತ್ರಾಕ್ಷತೆಯ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಂತ್ರಾಕ್ಷತೆಯನ್ನು ನಾವು ಹೇಗೆ ತೆಗೆದುಕೊಳ್ಬೇಕು, ಮತ್ತು ಮುಟ್ಟಾದವರು ಮಂತ್ರಾಕ್ಷತೆಯನ್ನು ಮುಟ್ಟಬಹುದಾ ಇಲ್ವಾ, ಅದನ್ನು ತೆಗೆದುಕೊಳ್ಳುವಂಥದ್ದು ಹೇಗೆ, ನಿಯಮ ಏನು ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತಾ ಹೋಗ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಮಂತ್ರಾಕ್ಷತೆಯೊಳಗೆ ರಾಯರೇ ನೆಲೆಸಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಐತಿ. ಹೀಗಾಗಿ ರಾಯರ ಭಕ್ತರು ಏನಪ್ಪ ಅಂದ್ರೆ ಮಠಗಳಿಗೆ ಭೇಟಿ ನೀಡಿದಾಗಲೆಲ್ಲ ತಪ್ಪದೇ ಬರಬೇಕಾದ್ರೆ ರಾಯರ ಒಂದು ಆಶೀರ್ವಾದ ಇರುವಂಥ ಈ ಒಂದು ಮಂತ್ರಾಕ್ಷತೆಯನ್ನು ಮನೆಗೆ ತಗೊಂಡು ಬರ್ತಾರೆ. ರಾಯರ ಮಠದೊಳಗೆ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳೋದು ಅಥವಾ ಸ್ವೀಕಾರ ಮಾಡೋದು ಹೇಗೆ ಮತ್ತು ಮಂತ್ರಾಕ್ಷತೆಯನ್ನು ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಹೇಗೆ ಸ್ವೀಕಾರ ಮಾಡ್ಬೇಕು ಮಂತ್ರಾಕ್ಷತೆಯನ್ನು, ಮತ್ತು ಮುಟ್ಟಾದವರು ಮಂತ್ರಾಕ್ಷತೆಯನ್ನು ಮುಟ್ಟಬಹುದಾ ಇಲ್ವಾ, ಮತ್ತು ಹೇಗೆ ಇಟ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಈ ಒಂದು ರಾಯರ ಮಠದಲ್ಲಿ ಸಿಗುವಂಥ ಮಂತ್ರಾಕ್ಷತೆಯನ್ನು ನೋಡ್ರಿ, ಅದನ್ನು ರಾಯರ ಭಕ್ತರು ಏನಪ್ಪ ಅಂದ್ರೆ ಅದನ್ನು ಒಂಥರ ಬಂಗಾರ ಥರ ಅದನ್ನು ಸ್ವೀಕಾರ ಮಾಡ್ತಾರೆ. ಅನೇಕರು ಏನಂತಂದ್ರೆ ಅದನ್ನು ಕೆಲಸಕ್ಕಾಗಿ ಮನೆಯಿಂದ ಹೊರಗಡೆ ಹೋಗುವಂಥ ಒಂದು ಸಂದರ್ಭದೊಳಗೆ ತಲೆ ಮೇಲೆ ಒಂದೆರಡು ಅಕ್ಷತೆ ಕಾಳನ್ನು ಹಾಕಿಕೊಂಡು ಆ ನಂತರ ಏನಪ್ಪ ಅಂದ್ರೆ ಅವರು ಹೊರಗಡೆ ಹೋಗುವಂಥ ರೂಢಿ ಕೂಡ ಇಟ್ಕೊಂಡಿರ್ತಾರೆ. ಅವರವರ ನಂಬಿಕೆ ನೋಡ್ರಿ. ಈ ಒಂದು ಮಂತ್ರಾಕ್ಷತೆ ಏನಪ್ಪ ಅಂದ್ರೆ ಹೆಚ್ಚಾಗಿ ರಾಯರ ಒಂದು ಅಪಾರ ಆಶೀರ್ವಾದವಿರುತ್ತೆ ಅನ್ನೋ ಒಂದು ನಂಬಿಕೆನೂ ಐತಿ. ಅದೆಷ್ಟೋ ಜನ ಏನು ಮಾಡ್ತಾರೆ ಅಂದ್ರೆ ಮಂತ್ರಾಕ್ಷತೆನ ಪಡ್ಕೊಳ್ಳೋಕ್ಕೋಸ್ಕರನ ರಾಯರ ಮಠಗಳಿಗೆ ಹೋಗಿ ಬರ್ತಾರೆ. ಇಲ್ಲಿ ನಾವೇನಪ್ಪ ಅಂದ್ರೆ ಮಂತ್ರಾಕ್ಷತೆಗಳೇನಂದ್ರೆ ನೆಲದ ಮೇಲೆ ಬಿದ್ದಿರೋದು ಮತ್ತು ಅದನ್ನ ತುಳ್ಕೊಂಡು ಓಡಾಡೋದನ್ನು ಕೆಲವು ಕಡೆಯನ್ನು ನೋಡ್ತೀವಿ. ಇದು ಏನಂದ್ರೆ ಅವರ ಆಶೀರ್ವಾದ ಇರುವಂಥ ಅಕ್ಷತೆ ಆಗಿರೋದ್ರಿಂದ ಅದನ್ನೇನು ಮಾಡೋದಂದ್ರೆ ಕಾಲಲ್ಲಿ ತುಳಿಯೋದು ಮತ್ತು ಎಲ್ಲಂದ್ರಲ್ಲಿ ಎಸೆಯೋದು ಅಷ್ಟು ಒಳ್ಳೆಯದಲ್ಲ ನೋಡ್ರಿ. ಈ ಮಂತ್ರಾಕ್ಷತೆಯನ್ನು ತಗೊಳ್ಳೋದು ಅದರದ್ದೇ ಆದ ವಿಧಿವಿಧಾನಗಳದಾವ. ಹಾಗಾಗಿ ಈ ಒಂದು ಮಂತ್ರಾಕ್ಷತೆಯನ್ನು ನಾವು ಯಾವ ರೀತಿ ತೆಗೆದುಕೊಂಡಾಗ ನಮ್ಮ ಸಂಪೂರ್ಣ ನಾವು ಶಕ್ತಿಯನ್ನು ಪಡ್ಕೋಬೋದು ಮತ್ತು ಅದನ್ನು ಹೇಗೆ ತೆಗೆದುಕೊಳ್ಳಬೇಕು ಅಂತಂದು ನಾನು ಇದರಲ್ಲಿ ಹೇಳ್ತೀನಿ ನೋಡ್ರಿ. ಈ ಮಂತ್ರಾಕ್ಷತೆಯನ್ನು ಯಾವ ರೀತಿಯಾಗಿ ಇಟ್ಕೋಬೇಕಪ್ಪ ಅಂತಂದ್ರೆ ನಾವು ರಾಯರ ಮಠದಿಂದ ಬಂದ ನಂತರ ಈ ಮಂತ್ರಾಕ್ಷತೆಯನ್ನು ನಾವು ಭಾಗ ಮಾಡ್ಕೋಬೇಕು. ಒಂದು ಭಾಗ ಏನು ಮಾಡ್ಬೇಕಂದ್ರೆ ದೇವ್ರ ಕೋಣೆಯಲ್ಲಿ ಇಡಬೇಕು. ಅದನ್ನು ಯಾರೂ ಕೂಡ ಮುಟ್ಟದೇ ಇರೋ ಥರ ಇಟ್ಕೋಬೇಕು. ಇನ್ನೊಂದು ಭಾಗ ಏನಪ್ಪ ಅಂದ್ರೆ ಒಂದು ಡಬ್ಬದಲ್ಲಿ ಹಾಕಿಟ್ಟು ಅದನ್ನು ಪ್ರತಿನಿತ್ಯ ಏನಪ್ಪ ಅಂದ್ರೆ ತುಳಸಿಯೊಂದಿಗೆ ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ಈ ಡಬ್ಬಕ್ಕೆ ಏನಪ್ಪ ಅಂದ್ರೆ ಮುಚ್ಚೋದೇನೂ ಬೇಕಾಗಿಲ್ಲ, ಹಾಗೇನೆ ಇಡ್ಬೋದು. ಆಮೇಲೆ ಇನ್ನೊಂದು ಭಾಗ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಕ್ಯಾಶ್ ಇಡ್ತೀರಲ್ಲ ಅಂಥ ಒಂದು ಸ್ಥಳದಲ್ಲಿ ಪೂಜೆಯನ್ನು ಮಾಡ್ತಿರ್ತೀರಿ ನೋಡ್ರಿ, ಆ ಒಂದು ಕಡೆ ಏನಪ್ಪ ಅಂತಂದ್ರೆ ಇಡಬೇಕಾಗತ್ತೆ. ಇಟ್ಟು ಅದನ್ನು ಗಮನ ಇಟ್ಟು ನೀವು ಆ ಈ ಪೂಜೆಯನ್ನು ಮಾಡ್ತೀವಿ ನೋಡ್ರಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದ್ರೆ, ನೀವು ಈ ಥರ ಕ್ಯಾಶ್ ಜೊತೆಗೆ ಮಂತ್ರಾಕ್ಷತೆಯನ್ನೆಲ್ಲ ಇಟ್ಟಿರ್ತೀರಲ್ಲ, ಆವಾಗ ಏನಂದ್ರೆ ಈ ಮುಟ್ಟಾಗಿರುವಂಥ ಮಹಿಳೆಯರು ಏನಂತಂದ್ರೆ ಈ ಒಂದು ಅಕ್ಷತೆಯನ್ನು ಮುಟ್ಟಬಾರ್ದು. ಮನೇಲೇ ಇರೋದ್ರಿಂದ ಅದನ್ನೇನಂದ್ರೆ ನೀವು ಆ ಟೈಮಲ್ಲಿ ಮಾತ್ರ ಮುಟ್ಟಬಾರ್ದು. ಮತ್ತು ನಿಮ್ಗೆ ಏನಾದರೂ ಒಂದು ಬೈ ಚಾನ್ಸ್ ಮಿಸ್ಟೇಕ್ ಆಗಿ ಏನಾದರೂ ಆಗಿದ್ರೆ ಆವಾಗ ಮಂತ್ರಾಕ್ಷತೆ ನಿಮ್ಗೆ ಅಶುದ್ಧ ಅಂತ ಅನಿಸಿದ್ರೆ ಏನು ಮಾಡ್ಬೇಕಂದ್ರೆ ಅವನ್ನ ತೆಗೆದು ನೀವು ಅದನ್ನು ಒಂದು ಗಿಡದ ಕೆಳಗೆ ಹಾಕಿ ಆ ನಂತರ ಮತ್ತೆ ನೀವು ದೇವ್ರ ಕೋಣೆಯಲ್ಲಿ ಇಟ್ಟಿರ್ತೀರಲ್ಲ ಆ ಮಂತ್ರಾಕ್ಷತೆಯನ್ನು ಬಳಸ್ಕೋಬೋದು. ಯಾಕಂದ್ರೆ ಒಂದೊಂದು ಸತಿ ನಾವು ಏನಾದರೂ ತೊಗೊಳಕ್ಕೆ ಹೋದಾಗ ಏನಾದರೂ ಗೊತ್ತಿಲ್ದಿರ ಏನಾದರೂ ಆಗೇ ಆಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಹೇಳಿದ್ದೀನಿ ನೋಡಿರಿ. ಈ ಥರ ನೀವು ಇಡಬೇಕು. ಮತ್ತು ಮಂತ್ರಾಕ್ಷತೆನ ನಾವು ಯಾವ ಥರ ಸ್ವೀಕಾರ ಮಾಡಬೇಕು, ನಾವು ಯಾವ ಥರ ತೊಗೋಬೇಕು ಅಂತಂದ್ರೆ ಅದಕ್ಕೂ ಕೂಡ ನಿಯಮ ಐತೆ ನೋಡಿರಿ. ಈ ಮಂತ್ರಾಕ್ಷತೆನ ತೊಗೊಳೋದಕ್ಕೆ ಯಾವುದೋ ಒಂದು ತಾರತಮ್ಯ ಆಗಲಿ, ವಯಸ್ಸಿನ ಇತಿಮಿತಿಗಳಾಗಲಿ, ಆಮೇಲೆ ಹೆಣ್ಮಕ್ಳು ಗಂಡ್ಮಕ್ಳು ತೊಗೋಬೇಕಂತಲೂ ಏನಿಲ್ಲ, ಎಲ್ಲರೂ ತೊಗೋಬೋದು. ಈ ಒಂದು ವಯಸ್ಸಿನ ಮಿತಿನೂ ಏನೂ ಇಲ್ಲ ನೋಡಿರಿ. ಪುರುಷರೇನಪ್ಪ ಅಂತಂದ್ರೆ ರಾಯರ ಒಂದು ಮಠದಲ್ಲಿ ಮಂತ್ರಾಕ್ಷತೆ ತೊಗೋಬೇಕಾದ್ರೆ ಅವ್ರದ್ದು ಶಲ್ಯ ಅಂತಾರೆ ನೋಡಿರಿ, ವಸ್ತ್ರ, ಅದನ್ನು ಹಿಡ್ಕೊಂಡು ತೊಗೋಬೋದು. ಮಹಿಳೆಯರೇನಂದ್ರೆ ಸೀರೆ ಹಾಕ್ಕೊಂಡು ಹೋಗಿದ್ರೆ ಸೀರೆ ಒಂದು ಸೆರಗನ್ನು ಒಡ್ಡಿ ನಾವು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಒಂದು ವೇಳೆ ಏನಾದರೂ ಪುರುಷರು ಇದನ್ನು ಟವೆಲ್, ಈ ಶಲ್ಯ ಈ ಥರ ಇರದೇ ಇದ್ದರೆ ಅವಾಗ ಏನು ಮಾಡ್ಬೇಕಂದ್ರೆ ಅವರು ಒಂದು ಅವ್ರ ಹತ್ರ ಇರುವಂಥ ಕರ್ಚಿಪಲ್ಲಿಯೇ ಈ ಒಂದು ಮಂತ್ರಾಕ್ಷತೆಯನ್ನು ತಗೋಬೋದು. ಅದು ಕೂಡ ಬೇಡ ಅಥವಾ ಇಲ್ಲ ಅಂದ್ರೆ ಅದರ ಬದಲು ನೀವು ಒಂದು ಪೇಪರ್ ತೊಗೊಂಡು ಆ ಪೇಪರ್ ಅದ್ರೊಳಗೆ ಈ ಒಂದು ಮಂತ್ರಾಕ್ಷತೆಯನ್ನು, ಒಂದು ತುಂಡಿನೊಳಗೆ ಈ ಮಂತ್ರಾಕ್ಷತೆಯನ್ನು ತಗೋಬೇಕಾಗತ್ತೆ ನೋಡಿರಿ. ಹೆಣ್ಮಕ್ಳು ಸಹ ಅಷ್ಟೇ ಸೀರೆಯನ್ನು ಧರಿಸಿಲ್ಲ ಅಂತಂದ್ರೆ ಈ ಥರ ತಗೋಬೋದು. ಈ ಮಂತ್ರಾಕ್ಷತೆಯನ್ನು ಸ್ವೀಕಾರವನ್ನು ಮಕ್ಕಳಿಗೇನೋ ಅಷ್ಟು ಬೇಡ ಅನಿಸುತ್ತೆ, ಯಾಕಂದರೆ ಅವ್ರಿಗೇನೋ ಅದ್ರ ಬಗ್ಗೆ ತಿಳಿದಿರೋದಿಲ್ಲ. ಹಾಗಾಗಿ ಎಲ್ಲಂದ್ರಲ್ಲಿ ಅವ್ರು ಚೆಲ್ಬೋದು. ಹಾಗಾಗಿ ನಾವೇ ತೊಗೊಳ್ಳೋದು ಬೆಸ್ಟ್. ಆಮೇಲೆ ತೊಗೊಂಡ್ಮೇಲೆ ಮಕ್ಕಳ ತಲೆ ಮೇಲೆ ಹಾಕಿದರೆ ಇನ್ನೂ ಒಳ್ಳೇದು ನೋಡಿರಿ. ಈ ಥರ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿದ ಮೇಲೆ ಅದನ್ನು ನಾವು ತೊಗೊಂಡು ಹೋಗಿ ಹಾಗೆ ತೊಗೊಂಡೋಗಿ ಮತ್ತು ಅದನ್ನು ಅದ್ರ ಬದಲಾಗಿ ನೀವು ಮಂತ್ರಾಕ್ಷತೆಯಲ್ಲಿ ಮತ್ತು ಹಂಗೆ ತೊಗೊಂಡು ಹೋದ್ರೂ ಕೂಡ ಪ್ರಯೋಜನ ಇಲ್ಲ ನೋಡಿರಿ. ಅದನ್ನು ಏನು ಮಾಡೋದು, ಮತ್ತು ಅಲ್ಲೇ ಕೂತ್ಕೊಂಡು ಮಠದಲ್ಲಿನೇ ರಾಯರ ನೆನೆಸ್ಕೊಂಡು ಮತ್ತು ತಲೆ ಮೇಲೆ ಹಾಕ್ಕೊಂಡ್ರೂ ಇನ್ನೂ ಒಳ್ಳೆಯದು. ಮತ್ತು ಮಹಿಳೆಯರು ಕೂಡ ಅಷ್ಟೇ ಈ ಥರ ನೀವು ಮತ್ತು ಸ್ವೀಕಾರ ಮಾಡಿದ್ರೆ ಮತ್ತು ಅದನ್ನು ಆ ಥರ ಯೂಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೇದು ನೋಡಿರಿ. ಮತ್ತು ರಾಯರ ಆಶೀರ್ವಾದ ಇರುವಂಥ ಈ ಮಂತ್ರಾಕ್ಷತೆಯನ್ನು ಇಟ್ಕೊಳ್ಳೋದು ಅದರದ್ದೇ ಆದ ಒಂದು ಇಷ್ಟು ನಿಯಮಗಳದಾವ. ಆ ನಿಯಮವನ್ನು ಪಾಲಿಸಿದರೆ ನಮಗೂ ಕೂಡ ರಾಯರ ಆಶೀರ್ವಾದ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಇದು ಏನಂದರೆ ರಾಯರ ಆಶೀರ್ವಾದ ಒಂದು ಹೊಂದಿರುವಂಥ ಒಂದು ಅಕ್ಷತೆ ಆಗಿರೋದ್ರಿಂದ ಸಮಸ್ಯೆಗಳಿಗೆ ನಮ್ಗೆ ಆದಷ್ಟು ಪರಿಹಾರ ಮತ್ತು ಜೀವನದೊಳಗೆ ನೆಮ್ಮದಿ ಸಂತೋಷ ಮುಖ್ಯ. ಯಾಕಂದರೆ ಯಾವಾಗ್ಲೂ ನೆಮ್ಮದಿ ಇಲ್ಲ ಅಂದರೆ ನಾವೇನು ಮಾಡಿದ್ರೂ ಸಾಧ್ಯ ಇಲ್ಲ ನೋಡಿರಿ. ಅಕ್ಷತೆ ಮಾಡೋದು ಹೇಗೆ ಅಂತ ನಾವೊಂದು ವಿಡಿಯೋ ಹಾಕಿದ್ದೀನಿ.
ಮನೆಯಲ್ಲಿ ಪೂಜೆಗೆ ಮಾಡುವಂಥ ಅಕ್ಷತೆಯ ಒಂದು ವಿಡಿಯೋ ಇದೆ ನೋಡಿರಿ, ಚೆಕ್ ಮಾಡಿರಿ. ನೀವು ಕೂಡ ಅದೇ ಥರ ಮಾಡಿಕೊಳ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ದಯವಿಟ್ಟು. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.